ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 5 ಜುಲೈ 2024, ಶುಕ್ರವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ನಿನ್ನೆ ನನಗೊಬ್ಬ ಮಹಿಳೆ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಮ್ಮ ಕುಟುಂಬದವರು ಮತ್ತು ನಮ್ಮ ಬಂಧು ಮಿತ್ರರು ಸದಾಕಾಲ ನಮ್ಮ ಜೊತೆಗಿರಲು ನಾವೇನು ಮಾಡಬೇಕು ಅಂತ. ನನ್ನ ಅನುಭವ ಹೇಳುತ್ತೆ, ನಾವೇನು ತುಂಬ ಶ್ರಮ ಪಡಬೇಕಾಗಿಲ್ಲ. ಅದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಸಂಬಂಧಗಳು ಎಂದರೆ ಹಾರುವ ಹಕ್ಕಿಗಳ ಹಾಗೆ. ಹಕ್ಕಿಗಳಿಗೆ ತೀರಾ ಬಿಗಿಯಾಗಿ ಹಿಡಿದರೆ ಅವು ಸತ್ತು ಹೋಗುವ ಸಾಧ್ಯತೆ ಇರುತ್ತೆ. ಹಾಗೆಯೇ ಹಕ್ಕಿಗಳನ್ನು ತುಂಬ ಸಡಿಲವಾಗಿ ಬಿಟ್ಟರೂ ಸಹ ಅವು ಕೈಯಿಂದ ಹಾರಿ ಹೋಗುವ ಸಾಧ್ಯತೆಗಳು ಇರ್ತವೆ. ಆದರೆ ಅದೇ ಹಕ್ಕಿಗಳನ್ನು ಪ್ರೀತಿಯಿಂದ ಕೋಮಲವಾಗಿ ಹಿಡಿದರಷ್ಟೇ ಸದಾಕಾಲ ಅವುಗಳು ನಮ್ಮ ಜೊತೆಗೆ ಹೇಗೆ ಇರುತ್ತವೆಯೋ ಹಾಗೆಯೇ ಕುಟುಂಬದವರು ಮತ್ತು ಸಂಬಂಧವನ್ನು ನಾವು ಪ್ರೀತಿಯಿಂದ ಬಂಧಿಸಬೇಕೇ ಹೊರತು ದಬ್ಬಾಳಿಕೆಯಿಂದಾಗಲಿ ಅಥವಾ ದೌರ್ಜನ್ಯದಿಂದಾಗಲಿ ಅಥವಾ ಅಧಿಕಾರದಿಂದಾಗಲಿ ನಾವು ಅವರನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದು ನನ್ನ ಅನುಭವದ ಮಾತು. ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.